ಏನು ಈ ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿ ಏನಿದೆ, ಇದು ಟೂ ತೌಸಂಡ್ ಫೋರ್ಟೀನಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿಮೂರು ಹದಿನಾಲ್ಕು ಆಗಿನ ಹದಿನಾಲ್ಕನೇ ಇಸ್ವಿಲಿ ಆಗಿನ ಕರ್ನಾಟಕ ಸರ್ಕಾರ ಸಮಿತಿಯನ್ನು ರಚಿಸಿತು. ಆ ಸಂದರ್ಭದಲ್ಲಿ ನಮ್ಮ ದೊರೆಸ್ವಾಮಿಯವರು, ಎ ಕೆ ಸುಬ್ಬಯ್ಯ ಅವರು, ಗೌರಿ ಲಂಕೇಶ್ ಅವರು ಅದರ ಇನಿಷಿಯೇಟ್ ಇದ್ರು. ಆ ಕಮಿಟಿಯಲ್ಲಿ ಮೂರು ಜನ ಸದಸ್ಯರಾಗಿದ್ದರು. ಆ ನಂತರದಲ್ಲಿ ಆ ಕಮಿಟಿಯಿಂದ ಸುಮಾರು ಎರಡು ಸಾವಿರದ ಹದಿನಾರು ಹದಿನೇಳರವರೆಗೆ ಸುಮಾರು ಎಂಟರಿಂದ ಒಂಬತ್ತು ಜನರಷ್ಟು ಮುಖ್ಯವಾಹಿನಿಗೆ ಬಂದಿದ್ದರು. ಅದರಲ್ಲಿ ನೂರ್ ಶ್ರೀಧರ್ ಇರ್ಬೋದು, ಸಿರಿಮನೆ, ಪದ್ಮನಾಭು, ಕನ್ಯಾಕುಮಾರಿ, ಪರಶುರಾಮು, ಚೆನ್ನಮ್ಮ ಈ ಥರದವರು ಒಟ್ಟು ಎಂಟು ಒಂಬತ್ತು ಜನ ಏನು ಮುಖ್ಯವಾಹಿನಿಗೆ ಬಂದರು. ಆ ನಂತರದಲ್ಲಿ ಸರ್ಕಾರಗಳು ಬದಲಾದಾಗ ಮತ್ತೆ ಕಮಿಟಿಯನ್ನು ಮಾಡಿದ್ರು. ದೊರೆಸ್ವಾಮಿಯವರು, ಗೌರಿ ಲಂಕೇಶು ಮತ್ತು ಎ ಕೆ ಸುಬ್ಬಯ್ಯವರು ವಯೋಸಹಜ ಇದರಿಂದ ಮತ್ತು ಅವರು ಗೌರಿ ಲಂಕೇಶ್ ಅವರ ಹತ್ಯೆ ಆಯಿತು. ಆ ನಂತರದಲ್ಲಿ ಸರ್ಕಾರ ಬೇರೆ ಕಮಿ ಸರ್ಕಾರ ಬದಲಾಯಿತು, ಒಂದು ಕಮಿಟಿಯನ್ನು ಮಾಡಿದ್ರು. ಆ ಕಮಿಟಿ ಸಂದರ್ಭದಲ್ಲಿ ಅಷ್ಟೇನು ಆ್ಯಕ್ಟಿವ್ ಆಗಿ ಇದು ಮಾಡೋಕ್ಕಾಗಿಲ್ಲ ಮತ್ತು ಕೆಲವೇ ದಿನಕ್ಕೆ ಆ ಕಮಿಟಿಯು ಸ್ಥಗಿತ ಆಯಿತು. ನಂತರದಲ್ಲಿ ಈಗ ಮತ್ತೆ ಕಳೆದ ನವೆಂಬರ್ ಡಿಸೆಂಬರ್ನಿಂದ ಸ ಕಮಿಟಿಯನ್ನು ಮಾಡಬೇಕಂದ್ರೆ ಯಾರು ಮುಖ್ಯವಾಹಿನಿಗೆ ಹಿಂದೆ ಬಂದಿದ್ರು ಅವರುಗಳಿಗೆ ಒಂದಿಷ್ಟು ಡಿಮ್ಯಾಂಡ್ಗಳು ಫುಲ್ಫಿಲ್ ಆಗಿಲ್ಲ ಮತ್ತು ಸರ್ಕಾರ ಕೊಟ್ಟಂಥ ಆಶ್ವಾಸನೆಗಳು ಫುಲ್ಫಿಲ್ ಮಾಡದೇ ಇದ್ದಾಗ ಅವರ ಒತ್ತಡವನ್ನು ತಂದಿದ್ರಿಂದ ಸರ್ಕಾರ ಮತ್ತೆ ಈ ಕಮಿಟಿಯನ್ನು ಮಾಡ್ತು. ಈ ಕಮಿಟಿ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈಗಿರ್ತಕ್ಕಂಥ ಬಂಜಗೆರೆ ಜಯಪ್ರಕಾಶ್ ಅವರು, ಪಾರ್ವತೇಶ್ ಅವರು, ನಾನು ಏನು ಕಮಿಟಿಲಿದ್ದೀವಿ. ಈ ಕಮಿಟಿ ಎರಡು ಸಾವಿರದ ಜನವರಿ ಇಪ್ಪತ್ತ್ನಾಲ್ಕಕ್ಕೆ ಬಂತು. ಬಂದ ನಂತರದಲ್ಲಿ ನಾವು ಒಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕಿದಾಗ ಇಲ್ಲಿ ಕರ್ನಾಟಕದಲ್ಲಿ ಯಾರು ಕೂಡ ಇಲ್ಲ, ಈಗ ಕಳೆದ ಹದಿಮೂರು ಹದಿನಾಲ್ಕು ವರ್ಷಗಳಿಂದ ಯಾವುದೇ ರೀತಿ ಚಟುವಟಿಕೆಗಳಿಲ್ಲ, ಅವರು ಟ್ರೈ ಜಂಕ್ಷನ್ನಲ್ಲಿ ಅಥವಾ ಕೇರಳ ತಮಿಳುನಾಡು ಇದರ ಬಾರ್ಡ್ರ್ನಲ್ಲಿ ಇದ್ದಾರೆ ಅಂದಾಗ ನಾವು ನಮಗೆ ಸಿಕ್ಕಂಥ ಮಾಹಿತಿಗಳು ಮತ್ತು ಸರ್ಕಾರದ ಇಲಾಖೆ ವತಿಯಿಂದ ಸಿಕ್ಕಂಥ ಮಾಹಿತಿಗಳ ಆಧಾರದ ಮೇಲೆ ಕೇರಳದ ಕೆಲವು ಹಳ್ಳಿಗಳಿಗೆ, ಕರ್ನಾಟಕ ಕೇರಳದ ಬಾರ್ಡ್ರ್ ಇದರಲ್ಲಿ ಮತ್ತು ಕರ್ನಾಟಕದಲ್ಲಿ ಹಿಂದೆ ಎಲ್ಲೆಲ್ಲಿ ಸಂಘಟನೆಗಳ ಚಟುವಟಿಕೆ ಇತ್ತು ಅಂತಕ್ಕಂಥ ಮಾಹಿತಿಗಳಿತ್ತು ಅಲ್ಲಿ ಮತ್ತು ಹಿಂದೆ ಯಾರು ಮುಖ್ಯವಾಹಿನಿಗೆ ಬಂದಿದ್ದರು ಅವರುಗಳನ್ನು ಸಂಪರ್ಕ ಮಾಡಿ ಅವರು ಕೊಟ್ಟಂಥ ಮಾಹಿತಿ ಆಧಾರದ ಮೇಲೆ ಒಂದಿಷ್ಟು ಪ್ರಯತ್ನಗಳನ್ನು ಮಾಡಿ ಸರ್ಕಾರದ ಪ್ಯಾಕೇಜು ಮತ್ತು ಕಮಿಟಿ ವತಿಯಿಂದ ಒಂದು ರಿಕ್ವೆಸ್ಟ್ ಲೆಟ್ರನ್ನು ಮನೆ ಮನೆಗೂ ತಲುಪಿಸ್ತಕ್ಕಂಥ ಮತ್ತು ಅವ್ರು ಎಲ್ಲಿ ಬರ್ಬೋದು ಅಂತ ಸಹಜವಾದಂಥ ನಮಗೆ ಅನುಮಾನಗಳಿದ್ದು ಅಲ್ಲಿಗೆಲ್ಲ ತಲುಪಿಸಿದ್ವಿ. ಆ ಈ ಪ್ರಕ್ರಿಯೆಗಳು ಕಳೆದ ಒಂದು ವರ್ಷದಿಂದ ಅಂದರೆ ಜ ಸುಮಾರು ಒಂದು ಒಂಬತ್ತು ಹತ್ತು ತಿಂಗಳಿಂದ ಪ್ರಕ್ರಿಯೆಯನ್ನು ಮಾಡ್ತಾ ಬಂದಿದ್ವಿ ನಾವು.
ಈಗ ಒಟ್ಟಾರೆ ಸ್ಪಂದನೆ ಹೇಗಿದೆ?
ಒಟ್ಟಾರೆ ಅಂದರೆ ಈಗೇನು ಒಂದು ಒಂದು ಮೂಲಗಳ ಪ್ರಕಾರ, ಒಂದೆರಡು ಮೂಲಗಳ ಪ್ರಕಾರ ಕೆಲವರಿಗೆ ಆಸಕ್ತಿ ಇದೆ, ಮುಖ್ಯವಾಹಿನಿಗೆ ಬರಬೇಕು ಅಂತಕ್ಕಂಥ ಆಸಕ್ತಿ ಇದೆ. ಮತ್ತು ಎಲ್ಲೋ ಒಂದು ಕಡೆ ಈಗ ಬಂದಿರತಕ್ಕಂಥವ್ರು ಇನ್ನೂ ಜೈಲಿನಲ್ಲಿದ್ದಾರೆ ಕೆಲವರು. ಸರ್ಕಾರ ಎಲ್ಲೋ ಕೊಟ್ಟಂಥ ಆಶ್ವಾಸನೆ ಅಂತ ನಡೆದುಕೊಂಡಿಲ್ಲ ಅಂತಕ್ಕಂಥ ಕೆಲವೊಂದು ಗೊಂದಲಗಳ ಆಧಾರದಲ್ಲಿ ಇದ್ದಾರೆ ಅಂತಕ್ಕಂಥ ಮಾಹಿತಿ ಬಂತು. ಅದನ್ನು ಕೂಡ ನಾವು ಪತ್ ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಅದನ್ನು ಸ್ಪಷ್ಟಪಡಿಸಿದ್ವಿ. ಆ ನಂತರದಲ್ಲೂ ಮತ್ತೆ ರಿಕ್ವೆಸ್ಟನ್ನು ಕಳಿಸಿದ್ವಿ, ನಾವು ನಿಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ತೀವಿ ಬನ್ನಿ ಅಂತೇಳಿ. ಇತ್ತೀಚೆಗೆ ಕಳೆದಂತೆ ಏನು ಒಂದು ಎರಡು ವಾರ ಒಂದು ವಾರಗಳ ಹಿಂದೆ ಏನು ಪೀತಬೈಲಲ್ಲಿ ಒಂದು ಎನ್ಕೌಂಟ್ರು ಇದೇನು ನಡೀತು ಇನ್ಸಿಡೆಂಟು, ಇದಾದ ನಂತರದಲ್ಲಿ ನಮ್ಗೆ ಯಾವುದೇ ರೀತಿಯ ಮಾಹಿತಿಗಳು ಸಿಗ್ತಿಲ್ಲ. ಅಂದರೆ ಕರ್ನಾಟಕದಲ್ಲೇ ಇದ್ದಾರೆ, ಇನ್ನು ಕೆಲವರು ಇದ್ದಾರೆ ಇಲ್ಲಿ ಅಂತಕ್ಕಂಥ ಇದೆ ಬಿಟ್ಟರೆ ಅದು ಸಿಕ್ಕಿಲ್ಲ. ಅಲ್ಲಿವರೆಗೂ ಕೂಡ ಅಲ್ಲಿ ಇರ್ತಕ್ಕಂಥವ್ರಲ್ಲೇ ಕೆಲವರಿಗೆ ಬರ್ತಕ್ಕಂಥ ಆಸಕ್ತಿ ಇದೆ, ಇವತ್ತು ನಾಳೆ ಹಂಗೆ ಸಂಪರ್ಕ ಮಾಡ್ಬೋದು ಅನ್ನೋ ಆಶಾಭಾವನೆಯಲ್ಲಿದ್ವಿ. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪೂರಕವಾದಂಥ ವಾತಾವರಣ ನಿರ್ಮಾಣ ಆಗಲಿ ಅಂತೇಳಿ ನಮ್ಮಗಳ ಫೋನ್ ನಂಬರ್ಗಳ ಜೊತೆಗೆ ಅಲ್ಲಿಯ ಕಾರಣ ಸಂಪರ್ಕಕ್ಕೂ ಬೇರೆ ಬೇರೆ ಇವರನ್ನು ಕೂಡ ನಾವು ಪ್ರಯತ್ನವನ್ನು ಪ್ರಯತ್ನದಲ್ಲೇ ಇದ್ದೀವಿ, ಪ್ರಯತ್ನ ಮಾಡ್ತಾನೆ ಇದ್ದೀವಿ.